ಇವತ್ತಿನ ಸಹ ಅಲ್ಲೆಲ್ಲೋ ಕಾರ್ಯಕ್ರಮ ಇದೆ ರಾಸು, ಈ ಥರ ಪ್ರೋಗ್ರಾಮ್ ಇದೆ, ನಾವೇನು ಯಾವ ರೀತಿ ಹೋದರೆ ಒಳ್ಳೆಯದು, ಯಾವ ಬಗ್ಗೆ ಮಾತಾಡಬೇಕು ಅಂತ ಕೇಳೋರು. ನಮ್ಮ ಮಾತಿನ ಮನೆ ಅಂತ ನಮ್ಮದೇ ಇದೆ. ಅಲ್ಲಿ ಕಾರ್ಯಕ್ರಮಗಳು ಮಾಡ್ಬೇಕಾದ್ರೆ ಅವ್ರು ಬಂದು ಸಲಹೆ ಸೂಚನೆಗಳು ಕೊಡೋರು.
ಹೌದು.
ಈ ಸರ್ತಿ ಇವನು ಕರೀತೀನಿ. ನಾವು ನೂರ ಐದು ಕಾರ್ಯಕ್ರಮ ಮಾಡಿದ್ದೀನಿ ಸರ್, ಒಂದು ದಿವಸ ಅವ್ರನ್ನ ವೇದಿಕೆ ಕರೀಲಿಲ್ಲ ಅನ್ನೋ ನೋವು ನನಗಿದೆ. ನನ್ನದೇ ಮನೆ, ನನ್ನದೇ ಅಪರ್ಣ. ನೂರ ಐದು ಕಾರ್ಯಕ್ರಮಗಳಲ್ಲಿ ಒಂದು ವೇದಿಕೆ ಕರೆದಿಲ್ಲ, ಆ ಒಂದು ಕೊರಗು ನನಗಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿ ಸರಿ ಕರೆದಾಗಲೂ ನಾನು ಯಾಕೆ ರಾಸು, ಬೇರೆಯವ್ರಿಗೂ ಅವಕಾಶ ಕೊಡಿ. ನಮ್ಮಲ್ಲಿ ಒಂದು ಮೂರ್ನಾಲ್ಕು ಜನ ಆ್ಯಂಕರ್ಗಳಿದ್ದಾರೆ, ಅವ್ರುಗಳಿಗೆ ಅವಕಾಶ ಕೊಡಿ.
ಹ್ಮ್.
ಆ ನಮ್ಮ ಆ್ಯಂಕರ್ಗಳೆಲ್ಲ ಅದೇ ಒಂದು ಖುಷಿ. ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರಂಜಿತಾ ಅಂತ ಒಂದು ಹುಡುಗಿ ಇದೆ, ಆ್ಯಂಕರಿಂಗ್ ಮಾಡ್ತು. ದತ್ತಣ್ಣ ಅವರು ಮುಖ್ಯ ಅತಿಥಿಗಳಾಗಿ ಬಂದಿದ್ದರು. ಏನಮ್ಮ ನೀನು ಅಪರ್ಣನೇ ಮೀರ್ಸಂಗಿದೆಯಾ ಅಂತ ಹೇಳಿದಾಗ, ಅವ್ರು ಮೀರಿಸ್ತಾಳೆ ಅಂತಲ್ಲ, ಆ ಒಂದು ಹೋಲಿಕೆ ಕೊಟ್ಟರಲ್ಲ, ಅದೇ ಆ ಹುಡುಗಿಗೆ ಒಂದು ಖುಷಿ. ಅಂದರೆ ಕಾರ್ಯಕ್ರಮಗಳು ಏನೇ ಇರಲಿ, ಅವರಲ್ಲಿದ್ದಂಥ ಒಂದು ಸೌಮ್ಯತೆ, ಸರಳತೆ ಎಲ್ರಿಗೂ ಮೆಚ್ಚುಗೆ ಆಗ್ತಾಯಿತ್ತು. ಮನೆಗೂ ಅಷ್ಟು ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮ ಇರಲಿ ಇಲ್ಲದೆ ಅಲ್ಲಿ ನಮ್ಮ ಮನೆಗೆ ಬರೋರು, ನಾವು ಅವ್ರ ಮನೆಗೆ ಹೋಗ್ತಾ ಇದ್ವಿ. ಅವ್ರ ಮನೇಲಿ ಏನೋ ಪೂಜೆ ಇಟ್ಕೊಂಡ್ರೆ ನಾವು ಹೋಗ್ತಾ ಇದ್ವಿ. ನಮ್ಮಲ್ಲಿ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅವ್ರು ಬಂದಿದ್ದಾರೆ. ಗೃಹ ಪ್ರವೇಶ ಮಾಡಿದ್ವಿ, ಬಂದಿದ್ದಾರೆ. ನನ್ನ ಮಗನ ಮದುವೆ, ನನ್ನ ಮಗನ ಮುಂಜಿ, ಎಲ್ಲ ಕಾರ್ಯಕ್ರಮಗಳು ಬಂದಿದ್ದಾರೆ.